ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi ಚಾನೆಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಭವಿಷ್ಯದ ಬಗ್ಗೆ ನಾವು ಮೇಷದಿಂದ ವೃಶ್ಚಿಕವರೆಗೆ ಮಾತಾಡಿದ್ವಿ. ಈಗ ಧನುಸು ರಾಶಿ. ಧನುಸು ರಾಶಿಗೆ ತುಂಬಾ ಧೈರ್ಯ ಇರ್ತಕ್ಕಂಥ ರಾಶಿ. ಇವರು ತುಂಬಾ ಮಾತುಗಾರರು ಕೂಡ, ಮನಸ್ಸು ಒಳ್ಳೆಯದು. ಗುರು ನಿಮ್ಮ ರಾಶಿಯ ಅಧಿಪತಿ ಆರರಲ್ಲಿದ್ದಾರೆ. ಆರಲ್ಲಿ ಶುಭಗ್ರಹಗಳಿರುವುದು, ಎಸ್ಪೆಷಲಿ ಶುಕ್ರ ಮತ್ತೆ ಗುರು ಇರುವುದು ಅಷ್ಟು ಶ್ರೇಷ್ಠ ಅಲ್ಲ. ಸ್ವಲ್ಪ ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಡಬೇಕು. ಹಬ್ಬ ಬೇರೆ ಬರ್ತಾ ಇದೆ. ಗುರು ಆರರಲ್ಲಿದ್ರೆ ಜಾತಕದಲ್ಲಿ, ಮೂಲ ಜಾತಕದಲ್ಲಿ ಹೊಟ್ಟೆಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾರೆ. ಅಜೀರ್ಣ, ಗ್ಯಾಸ್ಟ್ರಿಕ್ ಇಂಥದ್ದೆಲ್ಲ ಕೊಡ್ತಾ ಇರ್ತಾರೆ. ಆದ್ರಿಂದ ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಹಬ್ಬದಲ್ಲಿ ಅಡಿಗೆ ಕೂಡ ತುಂಬಾ ಅತಿಯಾಗಿ ತಿನ್ನಕ್ಕೆ ಹೋಗಬೇಡಿ. ಕೇತು ಭಗವಾನರ ಹತ್ತನೇ ಮನೆಯಲ್ಲಿದ್ದಾರೆ. ಉದ್ಯೋಗಕ್ಕಾಗಿ ಸ್ವಲ್ಪ ಅಲೆದಾಟ ಇರುತ್ತೆ, ಅದರ ನಿರಂತರ ಪ್ರಯತ್ನ ಬೇಕು. ನಿಮ್ಮ ರಾಶಿಗೆ ಮೂರನೇ ಮನೆಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದವರೆಗೂ ಶನಿ ಭಗವಾನರು ತುಂಬಾ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ನಿಮಗೆ ಜಯವನ್ನು ಕೊಡ್ತಾ ಇದ್ದಾರೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸಕ್ಸಸ್ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ, ಬುಧ, ರಾಹು ಕೂಡ ಇದ್ದಾರೆ. ಹೆಚ್ಚು ಸುಖವನ್ನು ಬಯಸಬೇಡಿ. ನಾಲ್ಕನೇ ಮನೆಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಭಗವಾನರು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಹೋಗುವಾಗ ನಿಮಗೆ ಚಂದ್ರ ಕೂಡ ಇಪ್ಪತ್ತೆಂಟನೇ ತಾರೀಕು ಮಾರ್ಚ್ ಮೀನ್ ರಾಶಿಯಲ್ಲಿ ಇರ್ತಾರೆ. ನಿಮಗೆ ಪಂಚಗ್ರಹ ಕೂಟಮಿ ನಾಲ್ಕನೇ ಮನೆಯಲ್ಲಿ ನಡೆಯುತ್ತೆ. ನಾಲ್ಕನೇ ಮನೆಯನ್ನು ನಾವು ವಿದ್ಯೆ, ವಾಹನ, ಭೂಮಿ, ಮನೆ ಇತ್ಯಾದಿಯಾಗಿ ಹೇಳ್ತೀವಿ. ಇಲ್ಲಿ ಗ್ರಹಣ ಕೂಡ ನಡೀತಾ ಇರೋದ್ರಿಂದ ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು, ಭೂಮಿ ಮೇಲೆ, ಭವನಗಳ ಮೇಲೆ ಮನೆ ತಗೊಳ್ತಕ್ಕಂಥವ್ರು ಸ್ವಲ್ಪ ಕಾಲ ವೆಯ್ಟ್ ಮಾಡೋದು ಒಳ್ಳೆಯದು. ಗ್ರಹಗಳ ಅನಾನುಕೂಲ ಇರುವಾಗ ಸ್ವಲ್ಪ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಬೇಕು. ಆಮೇಲೆ ನಿಮ್ಮ ಸರದಿ ಬಂದೇ ಬರುತ್ತೆ. ಯಾವಾಗಲೂ ಕೂಡ ನಮ್ಮದೇ ಜಯ ಸಿಕ್ಕತ್ತೆ ಅಂತ ಹೇಳಕ್ಕಾಗೋದಿಲ್ಲ. ನಿಮ್ಮ ಧನುಸು ರಾಶಿ, ನಿಮ್ಮ ರಾಶಿಗೆ ಧನಸ್ಸೇ ಸಿಂಬಲ್. ಅದಕ್ಕೆ ಒಂದ್ಸರ್ತಿ ಬಲಗೈ ಬಲಗೈಯನ್ನು ಎಡಗೈ ಕೇಳ್ತಂತೆ, ನೋಡು, ನೀನು ದಾನ ಧರ್ಮ ಮಾಡುವಾಗಲೆಲ್ಲ ನಿನ್ನ ಕೈ ಮುಂದಿರತ್ತೆ, ಆದ್ರೆ ನೋಡು ಯುದ್ಧ ಮಾಡುವಾಗ ನನ್ನ ಕೈ ಮುಂದಿರತ್ತೆ. ಯಾಕಂದ್ರೆ ನಾವು ಬಾಣವನ್ನು ಹಿಂಗೆ ಹಿಡ್ಕೊಂಡು ಬಲಗೈಯನ್ನ ಹಿಂದಕ್ಕೆ ಎಳೆಯತ್ತಂತೆ. ಅವಾಗ ಕಿವಿಯಲ್ಲಿ ಹೇಳ್ತಾ ಇದ್ದಂತೆ. ಅದಕ್ಕೆ ಯಾವಾಗ್ಲೂ ಒಂದು ಕೈ ಮುಂದಿರುವಾಗ ಇನ್ನೊಂದು ಕೈ ಹಿಂದೆ ಬರುತ್ತೆ. ನಾವು ಯಾವಾಗ ಬಾಣ ಹಾಕುವಾಗ ಎಡಗೈನ ಹಿಂದೆ ಇಟ್ಟು ಬಲಗೈನ ಹಿಂದೆ ಹೇಳ್ತೀವೋ ಅಂದ್ರೆ ಸ್ವಲ್ಪ ಹೊತ್ತು ಅಷ್ಟೇ ಬಾಣ ಮುಂದಕ್ಕೆ ಹೋಗತ್ತೆ. ಅದಕ್ಕೆ ಕಾಲ ನಿಮ್ಗೆ ಅನುಕೂಲವಾಗದೆ ಇರುವಾಗ ಒಂದು ಹೆಜ್ಜೆ ಹಿಂದಕ್ಕಿದ್ರೆ ತಪ್ಪೇನಿಲ್ಲ, ಆಮೇಲೆ ಜಯ ನಿಮ್ದಿರತ್ತೆ. ಪೋಷಕರು ಕೂಡ ಮಕ್ಕಳಿಗೆ ನಮ್ಮ ನಾಡು, ಜಲ, ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ಕೊಡ್ಬೇಕು. ಉಗಾದಿ ಬರ್ತಾ ಇದೆ. ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ ನಮ್ಮ ಕುವೆಂಪು ಅವ್ರ ಬಗ್ಗೆ ಹೇಳ್ಕೊಡಿ. ರಾಮಾಯಣ ದರ್ಶನಂಗೆ ಒಂದು ಪ್ರಶಸ್ತಿ ಬರುತ್ತೆ, ಜ್ಞಾನಪೀಠ ಪ್ರಶಸ್ತಿ ಮೊದಲನೇದು ಕನ್ನಡಕ್ಕೆ. ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಕ್ಕಂಥ ರಾಜ್ಯ ನಮ್ಮದು, ಹೆಮ್ಮೆ ನಮ್ಮದು. ಮತ್ತೆ ಗುರುತ್ರಯರು, ವೇದಾಂತತ್ರಯರು, ಶಂಕರ, ರಾಮಾನುಜ, ಮಧ್ವಾಚಾರ್ಯರು ಈ ನಾಡನ್ನು ಮೆಟ್ಟಿದವರು, ಈ ಮಣ್ಣನ್ನು ಮೆಟ್ಟಿದವರು. ಹಳೆ ಮೈಸೂರು ಭಾಗದಲ್ಲಿ ಹೋಗಿದ್ರೆ ರಾಮಾನುಜಾಚಾರ್ಯರ ಛಾಪು. ಮೈಸೂರು ಪರಕಾಲ ಮಠದಲ್ಲಿ ಅಧಿಪತಿಯಾಗಿದ್ದವರು. ಚೆಲುವನಾರಾಯಣನ ನಮಗೆ ಉಡುಗೊರೆಯಾಗಿ ಕೊಟ್ಟವರು. ಮೇಲ್ಕೋಟೆಯಲ್ಲಿ ಚೆಲುವನಾರಾಯಣ ನಮ್ಗೆ ಕೊಟ್ಟವರು. ಮಲೆನಾಡಿನಲ್ಲಿ ಶಂಕರ ಭಗವತ್ಪಾದರು ಸರಸ್ವತಿ ವಿದ್ಯಾದೇವತೆಯನ್ನು ನಮಗೆ ಪ್ರಸಾದಿಸಿದವರು. ಉಡುಪಿಯಲ್ಲಿ ಶ್ರೀಕೃಷ್ಣನನ್ನ ಮಧ್ವಾಚಾರ್ಯರು ನಮ್ಗೆ ಕೊಟ್ಟವರು. ಇವರೆಲ್ಲರ ಕೊಡುಗೆ ಅಪಾರ. ಅದ್ವೈತ, ವಿಶಿಷ್ಟ ಅದ್ವೈತ, ದ್ವೈತ ಸಿದ್ಧಾಂತಗಳನ್ನು ನಮಗೆ ಪ್ರತಿಪಾದನೆ ಮಾಡಿ ಗುರು ಪರಂಪರೆಯನ್ನ ಬೆಳೆಸ್ತವು. ಅದರಿಂದ ವಿದ್ಯಾರ್ಥಿಗಳು ಗುರುಗಳಲ್ಲಿ ಅನನ್ಯ ಭಕ್ತಿಯನ್ನ ಬೆಳೆಸಿಕೊಂಡು, ಪೋಷಕರು ತಮ್ಮ ಮಕ್ಕಳಿಗೆ ಈ ನಾಡು, ಜಲ, ಈ ವಿಶೇಷಗಳ ಬಗ್ಗೆ ಅರಿವು ಮೂಡಿಸ್ತಾರೆ. ನಮ್ಮ ಭಾಷೆಯನ್ನು ಬೆಳೆಸಬೇಕು, ನಮ್ಮ ಭಾಷೆಯನ್ನು ಉಳಿಸಬೇಕು. ಧನುಸು ರಾಶಿಯವರಿಗೆ ಇದು ಸಕಾಲ. ಮೇ ಹದಿನೈದನೇ ತಾರೀಕು ಬಂದ್ರೆ ನಿಮ್ಗೆ ಗುರುಬಲ ಕೂಡ ಬರುತ್ತೆ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, hard work, hard work, hard work. ಅದಕ್ಕಾಗಿ ನಾಲ್ಕನೇ ಮನೆಯಲ್ಲಿ ವಿದ್ಯೆಗೆ ಆಗಿರೋದ್ರಿಂದ ನೀವು ವಿದ್ಯೆಗೆ ಸಾಧಕಗಳನ್ನ ಯಾರಿಗೂ, ಸಾಧನೆಗಳನ್ನ ಯಾರಿಗೂ ಕೊಡಬೇಡಿ. ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಪುಸ್ತಕಂ ವನಿತಾ ವಿತ್ತಂ ಪರಮಾಸ್ತಂ ಗತಂ ಗತಘ ಪುನರಾಯಿತಂ ಜೀರ್ಣಂ ಭ್ರಷ್ಟಚ ಖಂಡ ಖಂಡಂ ಅಂತ. ಪುಸ್ತಕಗಳನ್ನು ನಾವೆಲ್ಲ ಅನುಭವಿಸಿದ್ವಿ. ನನಗೆ ಕೇಟಿ ಕಟ್ಟಿ ಬರೆದ ಸ್ವರ್ಣಮೃಗ ನನ್ನ ವಿದ್ಯಾರ್ಥಿ ದಶೆಯಲ್ಲಿ ತುಂಬಾ ಇಷ್ಟವಾದಂಥ ಪುಸ್ತಕ ಅದು. ಒಂದ್ಸತಿ ಫ್ರೆಂಡ್ ಇಸ್ಕೊಂಡು ಹೋಗಿ ಆ ಬೈಂಡೆಲ್ಲ ಹರ್ಕೊಂಡು ಸ್ವಲ್ಪ ಇಲಿ ಕೂಡ ತಿಂದಿತ್ತು, ತುಂಬಾ ನೋವಾಯ್ತು. ಅದಕ್ಕೆ ಪುಸ್ತಕಗಳು ಬೇರೆಯವ್ರ ಕೈಯಲ್ಲಿ ಹೋಗಿದ್ರೆ ಬರದೇ ಇರ್ಬೋದು ಅಥವಾ ಜೀರ್ಣವಾಗಿ ಬರ್ಬೋದು ಅಂತ ಹೇಳ್ತಾರೆ. ವನಿತಾ ಅಂದರೆ ಹೆಣ್ಮಕ್ಳು ಏನೋ ಅನಾನುಕೂಲವಾಗಿ ನಾವು ಬಂಧುಗಳ ಮನೆಯಲ್ಲೋ ಅಥವಾ ಅಳಿಯ ಇದ್ದಾನೆ, ದೊಡ್ಡಳಿಯ ಇದ್ದಾನೆ ಅಂತ ಹೇಳೋ ಅಳಿಯನ ಮನೆಯಲ್ಲೋ ನಾವು ಬಿಟ್ಟು ಬರ್ತೀವಿ. ಅವರಲ್ಲಿ ಏನು ಮಾಡ್ತಾ ಇದ್ದಾರೋ ನಾವು ಗೊತ್ತಾಗೋದಿಲ್ಲ. ಮನೆಯಲ್ಲಿದ್ರೆ ತಂದೆ ತಾಯಿಗಳು ಅವರು ಏನು ಓದ್ತಾ ಇದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರಾ, ಬರ್ತಾ ಇದ್ದಾರಾ ಇಲ್ವೋ ಇದೆಲ್ಲ ನೋಡ್ಕೊಳ್ತೀವಿ. ಅವ್ರು ನೋಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಹೆಣ್ಣು ಭ್ರಷ್ಟರಾಗಿ ಬರೋದಕ್ಕೆ ಚಾನ್ಸ್ ಇರುತ್ತೆ. ವಿತ್ತಂ ಹಣ ಪರಮಾಸ್ತಂ ಗತಂ ಗತಃ. ಹಣ ಹೋದ್ರೆ ಬರ್ದೇನೆ ಇರ್ಬೋದು, ಬಂದ್ರೆ ಸ್ವಲ್ಪ ಸ್ವಲ್ಪ ಇರ್ಬೋದು. ಕೊಟ್ಟು ಕಳ್ಕೊಂಡು ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಯಾಕಂದ್ರೆ ಆ ಸಾಲಿನಲ್ಲಿ ನಾನು ಕೂಡ ಇದ್ದೇನೆ. ಕೊಟ್ಟು ಕಳ್ಕೊಂಡು ಅವ್ರ ನೋವು ಹೆಂಗಿರುತ್ತೆ ಅಂತ ನನಗೆ ಗೊತ್ತು. ಅದಕ್ಕಾಗಿ ನಾವು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಸವಲತ್ತುಗಳನ್ನ ನಾವು ಬಳಸ್ಕೊಂಡು ನಮ್ಮ ಕೈಲಾಗಿದ್ದನ್ನ ಪರರಿಗೆ ದಾನ ಮಾಡಬೇಕು. ಸಾಲ ಅಂತ ಕೊಡುವಾಗ ಸಾವಿರ ಸರ್ತಿ ಆಲೋಚನೆ ಮಾಡಿ, ಅದು ಯಾರೇ ಆಗಿರಲಿ. ದಾನ ಅಂತ ಮಾಡುವಾಗ ಒಂದು ಕ್ಷಣ ಕೂಡ ಆಲೋಚನೆ ಮಾಡಬೇಡಿ. ಈ ಯುಗಾದಿ ನಿಮ್ಗೆಲ್ಲವನ್ನು ಶುಭ ತರಲಿ, ಹೊಸ ಹೊಸ ಹರ್ಷಗಳನ್ನು ಕೊಡಲಿ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮದಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.